ಅವರಿಗಾಗಿ ಕೇಳಲಿಲ್ಲ, ಇಡೀ ರೈತರಿಗಾಗಿ, ಇಡೀ ಸಮಾಜಕ್ಕಾಗಿ, ಇಡೀ ನಾಡಿಗಾಗಿ ಸಮೃದ್ಧಿ ಬೇಕಂತಕ್ಕದಕ್ಕೆ ನಮ್ಮ ಮಹಾವೀರ್ ಭಗವಾನ್ ಸ್ಪಷ್ಟ ಹೇಳ್ರು, ಬದುಕು ಬದುಕಲು ಬಿಡು. ಯಾಕಂದ್ರೆ ನಾ ಬಾಸಲ ಹೇಳ್ತನು, ರೈತಗೆ ಯಾವುದು ಜಾತಿ ಇಲ್ಲ. ಇನ್ನು ಸರ್ಗು ಹೇಳ ಗುರುಜಿ ಅವ್ರಿಗೆ, 5 ಎಕರೆ ಇತ್ತಂದ್ರ 1 ಎಕರೆ ಸಾವಯವ ಕೃಷಿ ಚಾಲೂ ಮಾಡೋನು. ಜರ್ಸಿ ಆಕಳ ಆಕಳನ ಅಲ್ಲ, ಜವಾರಿ ಆಕಳ ಆಕಳಲ್ಲ, ಅದು ದೇವರ. ವೃಷಭ ಎತ್ತು ದೇವರಾತು. ಯಾಕೆ ದೇವರಾತಂದ್ರ ಆಕಳ ಜನ್ಮ ಕೊಡ್ತತ್, ಎತ್ತ ದೇವರಾತು, ಆದ್ನಾ ತೀರ್ಥಂಕರ್ ಲಾಂಛನ ಆತು, ವೃಷಭ ದೇವ ಅಂತ ಕರಿತೀವಿ ನಾವು. ಜವಾರಿ ಆಕಳ ಹೆಂಡಿ ಕುಳ್ಳದೊಳಗೆ ಎಂತ ಶಕ್ತಿ ಐತೆ ಅಂದ್ರ 20 ನಿಮಿಷ ಸುಡ್ತೈತೆ ಅದು. ಸಾವಯವ ಕೃಷಿ ಬದ್ದಲ್ ಜಾಗೃತಿ ಮೂಡಿಸೋನು, ರೈತರು ಸ್ವತಃ ಬದುಕಬೇಕು, ಈ ಜಗತ್ತು ಬದುಕಾಕ ಅವರಿಂದ ಉಪಕಾರ ಆಗ್ಬೇಕು. ಪುಂಗನೂರು ಆಕಳದು ಮೂತ್ರ 500 ರೂಪಾಯಿ ಕಿಲೋ. ನಾ ಏನನ್ನಿ ಗೊತ್ತೈತೇನ? ಅವ್ರ ಅಲ್ಲಿ ಮಣ್ಣಾಗ ದುಡಿತಾರ, ಹೊಟ್ಟಿಗೆ ಅನ್ನ ತಿಂತೀರಿ ನೀವು. ಅದಕ್ಕೆ ಶಶಿಕಾಂತ್ ಗುರೂಜಿ ಇರ್ಬೋದು, ಪೂಜಾರಿ ಇರ್ಬೋದು, ಅವರು ತಮ್ಮ ಸ್ವಾರ್ಥಕ್ಕಾಗಿ ಅತ್ತಿದ್ರ ಈ ರೀತಿ ದೊಡ್ಡ ಕ್ರಾಂತಿ ಮಾಡ್ತಿದ್ದಿಲ್ಲ. ಮಹಾರಾಷ್ಟ್ರ ಅವ್ರು ನಮ್ಮ ರಾಜು ಶೆಟ್ಟಿ ಅವರ ಇಡೀ ಮಹಾರಾಷ್ಟ್ರಕ್ಕೆ ಇಂಥ ಕ್ರಾಂತಿ ಮಾಡ್ತಾರೋ. ಈಗ ನೋಡ್ರಿ, 3500 ಕೊಡ್ತನಂತ ಘೋಷಣೆ ಮಾಡಿದ್ರು 700 ನಮ್ಮ ರೈತರಿಗೆ ಬೇಕಂತಕೊಂಡು ಮತ್ತು ಹೋರಾಟದೊಳಗೆ ಮುಂದೆ ಆಗ್ತಕ್ಕಂಥ ಈ ದಿಟ್ಟ ಹೆಜ್ಜೆಯನ್ನು ಇಡ್ತಕ್ಕಂಥ ಕಾರ್ಯ. ಇಡೀ ಮಹಾರಾಷ್ಟ್ರ ಪ್ರತಿಯೊಂದು ರೈತರು ರಾಜೀವ್ ಶೆಟ್ಟಿ ಅಂದ್ರೆ ಹೃದಯದಾಗ ಸ್ಥಾಪನಾ ಮಾಡ್ಯಾರ. ಹಂಗೆ ಇವತ್ತು ಕರ್ನಾಟಕ ನಮ್ಮ ಪೂಜಾರಿ ಸರು ಮತ್ತು ಗುರೂಜಿ ಅವ್ರ ರೈತರ ಮನದಲ್ಲಿ ಆ ಸ್ಥಾನವನ್ನು ಪಡ್ಕೊಂಡ ಆ ವ್ಯಕ್ತಿತ್ವ ಗಳಿಸ್ಕೊಂಡವ್ರು. ಯಾಕೆ ಗಳಿಸ್ಕೊಂಡ್ರ ಅಂತ ಹೇಳ್ರ, ಅವ್ರು ಅವರಿಗಾಗಿ ಕೇಳಲಿಲ್ಲ, ಇಡೀ ರೈತರಿಗಾಗಿ, ಇಡೀ ಸಮಾಜಕ್ಕಾಗಿ, ಇಡೀ ನಾಡಿಗಾಗಿ ಸಮೃದ್ಧಿ ಬೇಕಂತಕ್ಕದಕ್ಕೆ ನಮ್ಮ ಮಹಾವೀರ್ ಭಗವಾನ್ ಸ್ಪಷ್ಟ ಹೇಳ್ರು, ಬದುಕು ಬದುಕಲು ಬಿಡು. ನಮ್ಮ ಪೂಜಾರಿ ಸರ್ ಇರ್ಬೋದು, ಗುರುಜಿ ಇರ್ಬೋದು, ಮಹಾವೀರ ಭಗವಾನ್ರಿಗೆ 1000 ಅಲ್ಲ, 1 ಕೋಟಿ ಅರಿಗೆ ಕೊಟ್ಟಂತ ಪುಣ್ಯ ಪ್ರಾಪ್ತಿ ಮಾಡ್ಕೊಂಡ್ರು. ಒಂದು ಅರಿಗಿರ್ಲಾರ್ದ ಯಾಕ ಬದುಕು ಬದುಕಲು ಬಿಡು. ನಾವು ಬದುಕಬೇಕು, ಎಲ್ಲಾರು ಬದುಕಬೇಕು. ಬದುಕಬೇಕಾದ್ರ ಅನ್ನ ಬೇಕು, ಆ ಅನ್ನಕ್ಕ ಬೆಲೆ ಬೇಕು. ಬೆಲೆ ಬೇಕಂತಕೊಂಡ ಹಠ ತೊಟ್ಟ ಪುರುಷಾರ್ಥ ಮಾಡಿದ್ರು, ಅದಕ್ಕೆ ಜಯ ಸಿಕ್ತು. ನಿನ್ನೆ ಮಾತಾಡಾಗಂದ್ರು, ಭಕ್ತ ಆಶೀರ್ವಾದ ಮಾಡ್ರಿ, ನೀವೇನು ಹೇಳ್ತೀರಿ ನಾವು ಕೇಳ್ತೀವಿ, ನಿಮ್ಮ ಆಶೀರ್ವಾದ ನಮ್ಗೆ ಬೇಕು ಅಂತಕ್ಕಂಥ ಬನಮಯ. ಈಗ ಬರ್ಲೋ ಯಾವಾಗ ಬರ್ಲಿ ಭಕ್ತ ಆದೇಶ ಮಾಡ್ರಿ. ನಾ ಯಾವಾಗ ಬರ್ತನ ಹಾದಿ ಕಾಯಲ್ಲ, ಯಾವಾಗ ಬರ್ಲಿ ಭಕ್ತ ಆದೇಶ ಮಾಡ್ರಿ ಅಂತ ಹೇಳ್ರಿ. ನಾಳೆ ರವಿವಾರ ಐತಿ, ನಿಮಿತ್ತ ನಿಮ್ಗೆ ದರ್ಶನ ಭಾಗ ಸಿಗ್ಲಿ, ನಾಳೆ ಬರ್ರಿ ಅಂತ ನಾ ಸೂಚನಾ ಕೊಟ್ಟೀನಿ. ಆ ಪ್ರಕಾರ ಇವತ್ತು ಅವರ ಭದ್ರಗಿರಿ ಬಂದಾರ. ಅವ್ರದ ವ್ಯವಹಾರಮಯ ಅಪೇಕ್ಷಾದಿಂದ ಶ್ರಾವಕರದು ಕರ್ತವ್ಯ ಐತಿ. ಯಾಕಂದ್ರೆ ನಾ ಭಾಳ ಸಲ ಹೇಳ್ತನು, ರೈತಗೆ ಯಾವುದು ಜಾತಿ ಇಲ್ಲ, ತಲೆಯಾಗ ಇಟ್ಕೊಡ್ರಿ ಇದನ್ನ.
ಬಾಜಾರ್ದಾಗ ಹೋದ್ರಿ, ಸಂತ್ಯಾಗ ಹೋದ್ರಿ ಅಂದ್ರ ಜ್ವಾಳ, ಗೋಧಿ, ಅಕ್ಕಿ, ಹೀರಿಕಾಯಿ, ಸೌತೆಕಾಯಿ, ಪುಂಡಿ ಪಲ್ಲಿ, ಮೆತ್ತಿ ಪಲ್ಲಿ ತಗೋತಿರ್ಲೋ? ತಗೊಳಾಗ ನೀ ಯಾರ ಜಾತಿ ಅವ ಕೇಳ್ತೀರಿ? ಕೇಳ್ತೀರಿ? ವಿಚಾರ ಮಾಡ್ರಿ ಬಹಳ. ಅದಕ್ಕೆ ಇರು ಬಸವಣ್ಣವರು, ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಯಾವಾಗ ರೈತರು, ಪ್ರಜೆಗಳು, ಎಲ್ಲಾ ಸಮಾಜದವರು ನಮ್ಮವರಂತೂ ಭಾವ ಬರ್ತತಿ, ಅವಾಗ ನೀವು ನೀವಾಗಿರಂಗಿಲ್ಲ, ಭೂಮಿ ತಲೆ ಮೇಗಿನ ದೇವರಾಗಿರ್ತೀರಿ, ದೇವ ಮಾನವನಾಗಿರ್ತೀರಿ. ಅಂತ ವ್ಯಕ್ತಿತ್ವ ನಿಮ್ಮ ಆತ್ಮ ಬರ್ಬೇಕಾದ್ರೆ ಇದು ಬೇಕು. ಅದಕ್ಕೆ ರೈತನಿಗೆ ಯಾವ ಜಾತಿ, ಕುಲ, ಗೋತ್ರ ಇಲ್ಲ. ರೈತ ಕೃಷಿಕನೇ ಕೃಷಿಕನ ಧರ್ಮ. ಅದಕ್ಕೆ ಹೇಳಿದ್ರು, ಕೃಷಿಕ ಸುಖಿಯಾಗಿದ್ದಂದ್ರ ಈ ಪ್ರಪಂಚ ಸುಖಿಯಾಗಿರ್ತದ, ರೈತ ಸುಖಿಯಾಗಿದ್ದಂದ್ರ ಈ ಪ್ರಪಂಚ ಸುಖಿಯಾಗಿರ್ತದ. ಅದಕ್ಕೆ ನನ್ನ ಆತ್ಮಗೂ ತೃಪ್ತಿ. 2 ದಿವಸ ಆತ್ ನೋಡಾಕತ್ತೀರಿ, ನಂದು ಜ್ವಾಳ ಗೋಧಿ ತ್ಯಾಗಿತ್ತು. 2 ದಿವಸ ಆತ್ ನಾ ಜ್ವಾಳ ಗೋಧಿ ಅಕ್ಕಿ ಮೂರು ತಗೊಳಕತ್ತೇನಿ, ಚೌಕಾದಾಗ ಒಂದು ತಗ್ಸಿಲ್ಲ. ಯಾಕಂದ್ರ ನನಗೂ ಆತ್ಮಕ್ಕೆ ತೃಪ್ತಿ ಆಗೈತಿ. ಇವ್ರು ಮಾಡಿದ್ದು ಹೋರಾದಕ್ಕ ಬೆಲೆ ಸಿಕ್ತು, ಬೆಂಬಲ ಸಿಕ್ತು. ನಿಮ್ಮ ಬೆಂಬಲದಿಂದ ಎಲ್ಲದಕ್ಕೂ ಕಾರ್ಯ ಸಿದ್ಧಿ ಆಗ ಕಾರಣ ಆಯ್ತು. ಇನ್ನು ಮುಂದೂ ಸಹಿತ ಅವ್ರ ಕಾರ್ಯಕ್ಕೆಲ್ಲರೂ ಸಾಥ್ ಕೊಡ್ರಿ, ಅವ್ರ ಕಾರ್ಯ ಯಶಸ್ವಿ ಆಗ್ಲಿ. ಮುಂದೆ ನಿನ್ನೆ ಸರ್ಗು ಹೇಳಿನ ಗುರುಜಿ ಅವ್ರಿಗೆ, 5 ಎಕರೆ ಇತ್ತಂದ್ರ 1 ಎಕರೆ ಸಾವಯವ ಕೃಷಿ ಚಾಲೂ ಮಾಡೋನು. ಯಾರು ಮಾಡ್ತಾನ ಸಂಕಲ್ಪ ಮಾಡ್ತೀರಿ? ಈಗಾಗಲೇ ಭಕ್ತರು ಬಹಳ ಜನ ನಿವೇದನೆ ಮಾಡ್ಕೊಂಡ್ರ ನಾವು ಕೊಡ್ತೀವಿ ಅಂತ ಹೇಳಿ. ನಾನು ಒಂದ್ ಸ್ವಲ್ಪ ತಡೆ ಹಿಡ್ದೇನಿ. ನಮ್ಮ ಶರತ್ ಜಂಗಟೆ 3 ಆಕಳ ಕೊಡ್ತಾನ, ನನ್ನ ಜವಾರಿ ಆಕಳ ಭದ್ರಗಿರಿ. ಮುಂದೆ ಭವಿಷ್ಯದಾಗ ಗುರುಜಿ ಅವರೇ, ಯಾರು 1 ಎಕರೆ 5 ಎಕರೆ ಪೈಕಿ 1 ಎಕರೆಗೆ ಸಾವಯವ ಕೃಷಿ ಮಾಡಿ ಸಂಕಲ್ಪ ಮಾಡ್ತಾರೋ ಅವ್ರಿಗೆ ಭದ್ರಗಿರಿ ರೀತಿ ಒಂದು ಜವಾರಿ ಆಕಳ ಫ್ರೀ ಕೊಡುವಂತ ವ್ಯವಸ್ಥೆ ಮಾಡು. ಒಂದ್ ಆಕಳದಿಂದ ಅವರು ಸಾವಯವ ಕೃಷಿ ಮಾಡ್ಲಿ, ಸ್ವತಃ ಶುದ್ಧ ಆಹಾರ ತಿನ್ಲಿ, ಎಲ್ಲರಿಗೂ ಆಹಾರ ಕೊಡ್ಲಿ. ಈಗ ನಾವು ವಿಷ ಕೊಡಾಕತ್ತಿದ್ದೀವಿ, ಎಲ್ಲದಕ್ಕೂ ವಿಷ ಹೊಡ್ಯಾಕತ್ತೀವಿ. ಕಳಿಗೆ ನಮ್ಮ ಯಾದಗು ಡಾಕ್ಟರು ಇದ್ರ ಬದಲು ರಿಸರ್ಚ್ ಮಾಡ್ಯಾರು, ಅಧ್ಯಯನ ಮಾಡ್ಯಾರು. ಕೇಳ್ರಿ ಒಂದು ಸಣ್ಣ ಉದಾಹರಣೆ. ಜರ್ಸಿ ಆಕಳ ಆಕಳನ ಅಲ್ಲ, ಜವಾರಿ ಆಕಳ ಆಕಳಲ್ಲ, ಅದು ದೇವರ. ತೀರ್ಥಂಕರ್ ದೇವರಾದ್ರು. ಯಾಕೆ ದೇವರಾದ್ರು? ತೀರ್ಥಂಕರ್ ಮಾತಾ ಜನ್ಮ ಕೊಟ್ಲತ್ತ ತೀರ್ಥಂಕರ್ ದೇವರಾದ್ರು. ಹಂಗ ಋಷಭ ಎತ್ತು ದೇವರಾತು. ಯಾಕೆ ದೇವರಾತಂದ್ರ ಆಕಳ ಜನ್ಮ ಕೊಡ್ತತ್ ಎತ್ತ ದೇವರಾತು, ಆದ್ನಾ ತೀರ್ಥಂಕರ್ ಲಾಂಛನ ಆತು. ಋಷಭ ದೇವ ಅಂತ ಕರಿತೀವಿ ನಾವು. ನಮ್ಮ ಸಂವಿಧಾನದ ಪ್ರಥಮ ಫ್ರಂಟ್ ಪೇಜ್ನ ಪ್ರಥಮ ಪೇಜ್ನಾಗ ಎಲ್ಲಕ್ಕಿಂತ ಮ್ಯಾಲ ಎದ್ರ ಚಿಹ್ನತೆ ಅಂದ್ರ ಎತ್ತಿನ ಚಿಹ್ನದ. ಇದು ನಮ್ಮ ಸಂಸ್ಕೃತಿಯ ಸಂದೇಶ. ಅದಕ್ಕೆ ನಮ್ಮ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕಂದ್ರೆ ಇದು ಅವಶ್ಯಕದ. ಅವರೊಂದು ಉದಾಹರಣೆ ಹೇಳ್ರು, ಜರ್ಸಿ ಆಕಳ ಹೆಂಡಿ ಹೆಂಗ್ ಬೀಳ್ತೈತಿ ನಿಮಗೆ ಗೊತ್ತೈತಿ. ಅದ ಜವಾರಿ ಆಕಳದ ಕಾಕುಳ್ ಅಂದಾರ ಅದಕ್ಕೆ. ಬಿರ್ಯಾಡ್ ಬಿಡ್ರಿ ನೋಡಕ್ರಿ, ಕಾಕುಳ್ ಅಂದಾರ. ಕಾಕುಳದಾಗ ಎಂತ ಔಷಧಿ ಶಕ್ತಿ ಐತಿ ಅಂದ್ರ ಅದಕ್ಕೆ ನಾನಾ ಜೀವನ ಸಾಕ್ಷಿ ಉದಾಹರಣೆ ನಿಮಗ. ಒಂದಲ್ಲ ಎರಡಲ್ಲ, ಕಮ್ಮಿ ಕಮ್ಮಿ 200 ಪೇಷಂಟ್ ಇವತ್ತು ಕ್ಯಾನ್ಸರ್ದಿಂದ ಮುಕ್ತ ಆಗ್ಯಾವು. ಅದ್ರಾಗ ಎರಡು ಮುಖ್ಯ ಔಷಧ ಕೊಡ್ತೀನಿ, ಒಂದು ಮನ್ಯಾಗ ಮಾಡ್ಕೋತ ಹೇಳ್ತನ. ಒಂದು ಔಷಧ ಅದ್ರ ಹೆಸರು ಸಿ ಅಂತ ಇಟ್ಟೇನಿ. ಸಿ ಸಿ ಅಂದ್ರ ಕೌ, ಇಂಗ್ಲಿಷ್ನೊಳಗ ಆಕಳು. ಆಕಳು ಕಾಕುಳು, ಜವಾರಿ ಆಕಳು ಯಾವ ತಿರುಗಾಡಿ ಮೈತಾವ್, ಆ ಕಾಕುಳು ಕುಳ್ಳ ಸುಟ್ಟ ಬೂದಿ ಮಾಡಿ ಅದನ್ನು ವಸ್ತ್ರಗಳ ಮಾಡಿ ಚಾನ್ಸ್ ಔಷಧ ಮಾಡ್ಯದ, ಅದಕ್ಕ ಸಿ ಅಂತ ಹೆಸರು ಕೊಟ್ಟದ. ಎರಡನೇದ ಜವಾರಿ ಆಕಳ ಮೂತ್ರದಿಂದ ತಯಾರಾದಂತ ಗೋಮೂತ್ರ ಅರ್ಕ. ಗೋಮೂತ್ರ ಅರ್ಕ ಎರಡು ಔಷಧ ಕೊಡ್ತೀವಿ. ಮೂರನೇದ ಮಲ್ಲಿಗೆ ಹೂ 27, ಪಾರಿಜಾತ ಹೂ 27, ನಿತ್ಯ ಪುಷ್ಪ ಸದಾಬಹಾರ್ 27, ಮೂರು ಪುಷ್ಪದ 27 27 ಪುಷ್ಪ ತಗೊಂಡ 3 ಬಟ್ಲ್ ನೀರಿಟ್ಟು ಒಂದು ಬಟ್ಲ್ ಆಗುತ್ತಕ ಕುದಿಸಿ ಅದನ್ನು ಹರ್ಯಾಕ ಖಾಲಿ ಹೊಟ್ಲಿ ತಗೊಳ್ದ. ಈ ಮೂರು ಔಷಧ ತಗೊಂಡ್ರ ಅಂದ್ರ 4ನೇ ಸ್ಟೇಜ್ ಇದ್ದದ ಕ್ಯಾನ್ಸರ್ ಸಹಿತ ಮುಕ್ತ ಆಗ್ಯದ. ಪೂರ್ಣ ಕ್ಯಾನ್ಸರ್ ರಹಿತ ಇವತ್ತು ಬದುಕಾಕತ್ಯಾರು. ಅಂದ್ರಬೇಕು ಆಕಳದ ಉಪಕಾರ ಎಟ್ಟೈತಿ ನಮ್ಮ ಮೇಲೆ ವಿಚಾರ ಮಾಡ್ರಿ, ಚಿಂತನೆ ಮಾಡುವಂತ ವಿಷಯ. ಕಾಕುಳದಾಗ ಎಂತ ಶಕ್ತಿ ಐತಿ ಅನ್ನಕ್ಕ. ಆ ಕಾಕುಳ ತಂದು ನೀವು ಕುಳ್ಳ ಬಡದ್ರಿ ಅಂದ್ರ ಅದು ಒಣಗಾಕ 3 ದಿವಸ ಬೇಕು. ಒಂದು ಬೆಡಿತೀರಿ, ಒಂದು ಹಳ್ಳಿ ಹಾಕ್ತೀರಿ, 3-4ನೇ ದಿವಸ ಅದನ್ನ ಒಲೆ ಹಾಕ್ತೀರಿ, ಹೌದಲ್ಲ? ಆ ಕಾಕುಳದಿಂದ ಮಾಡಿರ್ತಕ್ಕಂಥ ಕುಳ್ಳ ಒಲ್ಯಾಗ ಹಾಕಿರಂದ್ರ ಹಿಂದಕ್ಕೆ ಅಡಿಗೆ ಮಾಡ್ತೀರಿ ನೋಡ್ರಿ. ಕಿಚ್ಚ ಮ್ಯಾಗ ಕೈ ರೊಟ್ಟಿ ಬೇಸ್ತಿದ್ರು, ತೆವ್ಯಾಗ ಒಂದ್ ರೊಟ್ಟಿ ಸುಣ್ಣ ಹಚ್ಚಿ ನೋಡ್ರಿ ನೀವೆಲ್ಲ, ಕೈ ರೊಟ್ಟಿ ಬೇಸ್ತಿದ್ರು. ಮತ್ತ ಸು ಒಲಿ ಅಂತ ಒಂದ್ ಇರ್ತಿತ್ತ, ಆ ಒಲಿ ಮೇಲೆ ಅನ್ನಕ್ ಮಾಡ್ತಿದ್ರಲ್ಲ, ಅನ್ನ ನುಚ್ಚದು ಸು ಒಲಿ ಮ್ಯಾಗ. ನೋಡ್ರಿ, ಜವಾರಿ ಆಕಳ ಹೆಂಡಿ ಕುಳ್ಳದೊಳಗೆ ಎಂತ ಶಕ್ತಿ ಐತೆ ಅಂದ್ರ 20 ನಿಮಿಷ ಸುಡ್ತೈತಿ ಅದು. 20 ನಿಮಿಷ ಅದ ಟೈಮ್ ತಗೋತೈತಿ ಆರಾಕ. ಅಂದ್ರ 40 ನಿಮಿಷ ಒಂದು ಕುಳ್ಳು ಕೆಲಸ ಮಾಡ್ತೈತಿ. ಅದ್ರದ ಜವಾರಿ ಆಕಳದ ಹೆಂಡಿ ಕುಳ್ಳು. ಅದ ಜರ್ಸಿ ಆಕಳು ಕುಳ್ಳಂತೂ ಆಗಂಗಿಲ್ಲ. ಅದು ಮುಂದಿನ ಹೇಳೋದೇನು ನಿಮಗ, ಏನೋ ಬಿದ್ದದ ಅಳಕ್ ಬಿದ್ದಿತ್ತು ಕಲ್ಲು ಮ್ಯಾಗ ಒಣಗಿತ್ತು ಹಪ್ಪಳ ಎತ್ಕೊಂಡ್ ಬಂದಿರ್ತೀವಿ ಕುಳ್ಳು. ಅದನ್ನ ತಂದು ಒಲ್ಯಾಗ ಹಾಕಿರಂದ್ರ 2 ನಿಮಿಷನ್ಯಾಗ ಸುಡ್ತತಿ, 2 ನಿಮಿಷನ್ಯಾಗ ಬೂದಿ ಆಕೈತಿ. ಯಾವ್ದಿದು? ಹೆಂಡಿದ ಕತಿ ಇದು. 2 ನಿಮಿಷಲ್ಲಿ 20 ನಿಮಿಷಲ್ಲಿ ಎದರಾಗ ಹೆಂಡಿ ಒಳಗ ಗುಣ ಅಷ್ಟು ಪರಕತಿ. ಮತ್ತು ಅದಕ್ಕೆ ಇನಿ ಇಲ್ಲ. ಯಾವ್ದಕ್ಕ? ಜೆರ್ಸಿ ಆಕಳಕ್ಕೆ. ನಮ್ಮ ಡಾಕ್ಟ್ರು ಅದ್ರ ಬದಲು ರಿಸರ್ಚ್ ಮಾಡ್ಸಾರು. ಯಾರ ಮನ್ಯಾಗ ಜರ್ಸಿ ಆಕಳು ತಿಂತಾರೋ, ಜರ್ಸಿ ಆಕಳ ಸಾಕ್ತಾರೋ, ಹಾಲ ಕುಡಿತಾರೋ, ಅವ್ರ ಮನ್ಯಾಗ 3ನೇ ಪೀಳಿಗೆ ಮಕ್ಕಳಾಗೋದಿಲ್ಲ.
ಬಂಜತನ ಬರ್ತೈತಿ ನೋಡ್ರಪ್ಪ. ಅದಕ್ಕೆ ಇವತ್ತ ಸಂಕಲ್ಪ ಮಾಡ್ರಿ, ಆಕಳ ಸಾಕೋದಿತ್ತರ ಜವಾರಿ ಆಕಳ ಸಾಕ್ರಿ, ಜರ್ಸಿ ಆಕಳ ಮೊದಲು ತೆಗಿರಿ, ಅದು ನಮ್ಮದಲ್ಲ. ಎಚ್ಚಪ್ ಹಂದಿ ಜೀನ್ಸ್ ಹಾಕಿ ಮಾಡ್ಯಾರ್ರಿ, ತಿನ್ನಾಕತ್ತೀವಿ ಏನ್ ನಾವು, ಕುಡಿಯಾಕತ್ತೀವಿ ಏನ್ ನಾವು? ಅದಕ್ಕ ಗುರುಜಿ ಅವ್ರಿಗೆ ನನ್ನ ಭಾವತಿ, ಆದಷ್ಟು ಎಟ್ಟು ಶಕ್ಯತ್ ನಮಗ ಸಾವಯವ ಕೃಷಿ ಬದ್ದಲ್ ಜಾಗೃತಿ ಮೂಡಿಸೋನು, ರೈತರು ಸ್ವತಃ ಬದುಕಬೇಕು, ಈ ಜಗತ್ತು ಬದುಕಾಕ ಅವರಿಂದ ಉಪಕಾರ ಆಗ್ಬೇಕು ಅಂತ ಕಾರ್ಯಕ್ಕೆ ನಾವು ನಿಕೊಡುನು. ಬಹಳ ದೊಡ್ಡ ಪುರುಷಾರ್ಥ ಮಾಡೇರಿ. ಆ ಪುರುಷಾರ್ಥ ನಮ್ದು ಆಶೀರ್ವಾದ ಅಂತೂ ಸದಾ ನಿಮ್ ಜೊತೆಗೆ ಇರ್ತದ. ಮುಂದೆ ಯಾವುದೇ ರೈತರ ಮೇಲೆ ಸಂಕಟ ಬತ್ತಂದ್ರ ಆ ಸಂಕಟ ಎಲ್ಲಾರ್ಕ ಜೊತೆ ನಾವು ನಿಮ್ ಜೊತೆಗೆ ಇರ್ತೀವಿ. ಭದ್ರಗಿರಿ ಕ್ಷೇತ್ರದ ಎಲ್ಲಾರು ಒಕ್ಕಟ್ಟಾಗಿದ್ರ ಜಯ ಸಾಸುನು. ಅದಕ್ಕ ಅವ್ರಿಗೆ ಜೋರ್ ಒಂದ್ ಚಪ್ಪಾಳೆ ಎರಡು ಕೈ ಮ್ಯಾಲ್ ಮಾಡಿ. 1 2 1 2 3, 1 2 1 2 3, 1 2 1 2 3, 1 2. ಇಲ್ಲಿ ನೋಡ್ರಿ ಹೆಂಗ್ ಕಾಣತೈತಿದ, ಪೂರ್ತಿ ಇಷ್ಟು ಸ್ವಚ್ಛ, 100ಕ್ಕೆ 100% ಜವಾರಿ ಆಕಳ, ಗೋಶಾಲದು ಆಕಳ, ತಿರುಗಾಡಿ ಮೈಯು ಆಕಳ, ಹರ್ಯಾಗ ಎದ್ದು ಏನ್ ಫಸ್ಟಕ್ ಮೂತ್ರ ಮಾಡ್ತಾವ ಅದನ್ನು ಸಂಗ್ರಹ ಮಾಡಿ ಅದರಿಂದ ಗೋಮೂತ್ರ ಅರ್ಕ ತೆಗೆದಂಥದ್ದು 100ಕ್ಕೆ 100% ಶುದ್ಧ ಗೋಮೂತ್ರವನ್ನ ಅರ್ಕವಾಗಿ ಮಾಡಿರ್ತಕ್ಕಂಥದ್ದು ಇದು. ಜೊತೆಗೆ ಸಿ ಅಂತ ಹೆಸರು ಕೊಟ್ಟೈತಿ ನೋಡ್ರಿ, ಇದು ಸಿ. ಇದರ ಪ್ರಮುಖ ಕಂಟೆಂಟ್ಸ್ ಏನೈತೆ ಅಂದ್ರ ಕಾಕುಳ್ಳ ಸುಟ್ಟ ಬೂದಿ ಮಾಡಿದ್ದನ್ನ ಮೂಲ ರೂಪದಾಗ ಕಂಡೆನ್ಸ್ ಅದ. ಕ್ಯಾನ್ಸರ್ ಅಂತ ರೋಗವನ್ನ ದೂರ ಮಾಡ್ತಕ್ಕಂಥ ಶಕ್ತಿ ಅದು. ಪುಂಗನೂರು ಆಕಳದು ಮೂತ್ರ 500 ರೂಪಾಯಿ ಕಿಲೋ, ಅದರ ಹಾಲ 1000 ರೂಪಾಯಿಗೆ ಲೀಟರ್. ವಿಚಾರ ಮಾಡ್ರಿ. ಬಂದವಲ್ಲ ಪುಂಗನೂರು ಆಕಳ ಇಟ್ಟಿಟ್ಟು ಸಣ್ಣ ಸಣ್ಣ ನೋಡಿ ಗಿಡ್ಡ ಆಕಳಂತೀವಿ. ಆ ಆಕಳ ಹಾಲ್ದಿಂದನ ತಿರುಪತಿ ಬಾಲಾಜಿದ ಅಭಿಷೇಕ ಇವತ್ತು ಮಾಡ್ತಾರೋ ಪರಂಪರೆ ಉಳ್ಕೊಂಡ್ ಬಂದದ ಇವತ್ತು. ಸ್ನಿಗ್ಧತಾ ಆ ಹಾಲ್ದಿಂದ ಅಭಿಷೇಕ ಮಾಡೋದ್ರಿಂದ ಆ ಮೂರ್ತಿದ ಆಯುಷ್ಯ ಹೆಚ್ಚಾಕತಿ ಅಂತ ತಿಳ್ಕೊಂಡದ್ರು ಅಧ್ಯಯನ ಮಾಡಿ ಅದರಲ್ಲಿ ಅಭಿಷೇಕ ಮಾಡಿಸ್ತಕ್ಕಂಥ ವ್ಯವಸ್ಥೆ ಶುರು ಅದ. ಅದಕ್ಕ ನಮ್ಮ ಸಂಸ್ಕೃತಿ ಉಳಿಬೇಕು ಬೆಳಿಬೇಕಂದ್ರ ನಾವೆಲ್ಲ ಸಂಕಲ್ಪ ಮಾಡಬೇಕು. ಅದಕ್ಕೆ ಸಾವಯವದಲ್ಲಿ ಗಮನ ಕೊಡೋನು. ಆದಷ್ಟು ಬೇಗ ಈಗ ಅವ್ರದ್ದು ಅಪೇಕ್ಷೆ ఏంದವು ಅವು ಈಡೇರ್ಲಿ. ಅದ್ರ ಮುಂದಿಂದು ಪ್ಲಾನ್ ಮಾಡ್ರಿ. ಮತ್ತಿನ್ನ ಮುಂದೆ ಮತ್ತೆ ಈ ಪರಿಸ್ಥಿತಿ ನಮ್ಗೆ ಬರಬಾರ್ದು. ಮುಂದೆ ನಾವು ಯಾವ ರೀತಿ ಜಾಗೃತ ಆಗಿರ್ಬೇಕು. ಮತ್ತೆ ಇನ್ನೊಂದು ಐತ್ಲ, ಒಕ್ಕಟ್ಟೇ ಬಲ. ಇವತ್ತ ಜಯ ಸಿಕ್ಕಿದ್ದು ಒಕ್ಕಟ್ಟದ್ರಿಂದನೇ ಸಿಕ್ಕದ. ಭಾರತ ದೇಶದ ಇತಿಹಾಸದೊಳಗನ ಇನ್ನ ತಕ 27 ದಿವಸ ಪಂಚಕಲ್ಯಾಣ ಆಗಿಲ್ಲ. ಕರೆ 54 ಅಡಿ ಗೊಮಟೇಶ್ವರ ಮೂರ್ತಿ 27 ದಿವಸ ಪಂಚಕಲ್ಯಾಣ ಆಗೋದದ.
ಆ ಟೈಮ್ದಾಗ ಏನೇನು ರೈತ ಪರ, ಸಮಾಜ ಪರ, ರಾಷ್ಟ್ರ ಪರ, ನಾಡ್ ಪರ ಏನೇನು ಕಾರ್ಯ ಆಗೋದು ಅವಾಗ ನಿಮಗೆ ಅಡ್ವಾನ್ಸ್ ತೆಗಿತೈತಿ. ಅದ್ರಾಗ ಒಂದ್ ಸಣ್ಣ ಕ್ಲೂ ಕೊಟ್ಟು ನಿಮಗ ನಾ. ಏನೋ 27 ದಿವಸ ಪಂಚ ಕಲ್ಯಾಣದಾಗ ಒಂದ್ ದಿವಸ ಪೂರ್ಣ ಕೃಷಿಕರ ಸಲುವಾಗೇನ ಧರ್ಮ ಜಾಗೃತಿ ಕಾರ್ಯಕ್ರಮ ಇಟ್ಕೋತದ. ಅದು ಯಾವ ರೀತಿ ನಿಯೋಜನೆ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಪೂರ್ತಿ ನಿಯೋಜನೆ ಬದ್ಧ ಮಾಡುದು. ಬಹಳ ಸಾತ್ಸೈ ಪುಣ್ಯದ ಯೋಗದ. ನಾ ಇರ್ತೀನಿಲ್ಲೋ ಗೊತ್ತಿಲ್ಲ, ಸೂರ್ಯ ಚಂದ್ರ ಇರ್ತಕ್ಕ ಭೂಮಿ ತಲೆ ಮ್ಯಾಗ ಭದ್ರಗಿರಿ ಇತಿಹಾಸ ಜೀವಂತಾಗಿ ಉಳಿಬೇಕು. ಇಡೀ ನಾಡಿನೊಳಗ ರೈತರು ಸಬಲರಾಗಬೇಕು. ರೈತ ಪರ ಏನು ಮಾಡಕ್ ನಮ್ಮಿಂದ ಸಾಧ್ಯದ, ಇಡೀ ರಕ್ತ ಕಣಕಂದೊಳಗ ರೈತ ಸಲುವಾಗಿ ಬದುಕುವಂತ ಶಕ್ತಿ ನಂಗೆ ಆದಿನಾಥ್ ಭಗವಾನ್ರು ಕೊಡ್ಲಿ. ಗೋಶಾಲ ತೆಗ್ದದ್ದು ವ್ಯಾಪಾರ ಸಲುವಾಗಿ ಅಲ್ಲ, ಉತ್ಪನ್ನ ಸಲುವಾಗಿ. 1 ಲೀಟರ್ ಸಹಿತ ಹಾಲು ಮಾರಂಗಿಲ್ಲ. ಅದೆಲ್ಲ ಔಷಧಕ್ಕೆ ಉಪಯೋಗ ಆಗಿ ನಮ್ಮ ರೈತರು ಸಮೃದ್ಧ ಆಗ್ಬೇಕು, ಆರೋಗ್ಯವಂತರಾಗಬೇಕು. ನಾ MP ಒಳಗೆ ಹೋದಾಗ ಭಾಳ ಸಲ ಹೇಳಿ ಪ್ರವಚನದಾಗ, ಅವರೆಲ್ಲ ಕರೋಡ್ಪತಿ ಅದಾರ, ಭಾಳ ವ್ಯಾಪಾರಿ ಜೈನ್ರು. MP UPದಾಗ ಹೋದ್ರ ಜೈನ್ರು ಎಲ್ಲಾರು ವ್ಯಾಪಾರಿನ. ಇವತ್ತು ಭಾರತದಾಗ 24% ಇನ್ಕಮ್ ಟ್ಯಾಕ್ಸ್ ಜೈನ್ರ ಕಟ್ತಾರ, ಭಾಳ ಶ್ರೀಮಂತರ ಅವ್ರು. ನಮಗೆ ಎಷ್ಟೋ ಸಲ ಈ ಕಡೆ ಮಂದಿ ಬಂದವ್ರು, ಇವ್ರು ನೋಡಿ ನನ್ನ ಕೇಳ, ಆಚಾರ್ಯ ಭಗವಾನ್ ಹೇ ಜೈನಿ ಹೇ ನನ್ನ ಕೇಳ್ತರು. ಯಾಕ ನೀನ್ ಹೆಂಗ್ ಕಾಣತ್ತಾರ ಕೇಳ. ನಾವು ಕೊಳ್ಳಾಗ ಚೈನಾ ಬಂಗಾರ 10 ಉಂಗುರ 10 ಹಾಕೊಂಡು ಇನ್ಸರ್ಟ್ ಮಾಡಿ ಅಗದಿ ಭಾರಿ ಅವರೆಲ್ಲ ಟಾಪರ, ಎಲ್ಲ ಸಾವ್ಕಾರಗಳ. ನಮ್ಮ ಮಂದಿ ಪಾಪ ಹೆಗಲ್ ಮ್ಯಾಗ ಟಾವೆಲ್ ಹಾಕೊಂಡು ರೈತರು ಇವ್ರು. ಅಲ್ಲಿ ಬಂದಾಗ ಈ ಜೈನಿ ನಂಗೆ ಕೇಳೋರು, ಅವ್ರ ಆಳ್ ಮನುಷ್ಯರು ತಿಳ್ಕೊಂಡಾರ. ನಾ ಏನನ್ನಿ ಗೊತ್ತೈತೇನ, ಅವ್ರ ಅಲ್ಲಿ ಮಣ್ಣಾಗ ದುಡಿತಾರ, ಹೊಟ್ಟಿಗೆ ಅನ್ನ ತಿಂತೀರಿ ನೀವು. ರೊಕ್ಕ ತಿಂದು ಯಾರು ಬದುಕಿಲ್ಲ ಭೂಮಿ ತಲೆ ಮ್ಯಾಗ. ಅಲ್ಲಿ ನಮ್ಮ ರೈತರ ಜೈನ ಶ್ರಾವಕರ 90% ರೈತಾಪಿ ಕುಟುಂಬದವ್ರದಾರು, ಅವರಲ್ಲಿ ದುಡಿತಾರತ್ತ. ನೀವು ಅನ್ನ ತಿಂತೀರಿ. ನೀವು ರೊಕ್ಕಲೆ ಸಾವುಕಾರ ಇರ್ಬೋದು, ನಮ್ಮ ರೈತರ ಸ್ವಾಸ್ಥ್ಯಲೆ ಸಾವುಕಾರದಾರು, ಆರೋಗ್ಯದಿಂದ ಸಂಸ್ಕಾರದಾರು. ಅಂತ ವ್ಯಕ್ತಿತ್ವ ನಮ್ಮ ರೈತರು. ನೋಡ್ರಿ, ಒಬ್ರೇ ಈಗ ಕೂತು ಕುರ್ಚಿಗೆ ಬಿಟ್ಟು ತಳಗ ಅದು MP ಕಡೆ ಹೋಗಿ ಕುರ್ಚಿ ಮ್ಯಾಗ ಕೂತ ಉದಕ ಚಂದ. ಆ ತ್ರಿಲೋಕಿನಾಥ ಭಗವಂತರ ಮುಂದೆ ಕುರ್ಚಿ ಮ್ಯಾಗ ಕೂತು ಸ್ವಾ ಮಾಡ್ತಾವ. ನಮ್ಮ ಭಕ್ತರು ನೋಡಿ ಹೆಂಗ ಸದೃಢ ಶರೀರ ಐತಂದ್ರ ಗುರು ಪಾದ ಕೆಳಗೆ ಕೂತು ಗುರುಗಳ ಸೇವೆ ಮಾಡ್ತಾರೋ. ಇದು ಆರೋಗ್ಯ, ಇದು ಆತ್ಮಿಕ ಸ್ಥೈರ್ಯ, ಇದು ಶ್ರೀಮಂತಿಕೆ. ಹೃದಯ ಶ್ರೀಮಂತಿಕೆ ಬರಬೇಕಾದ್ರ ನಮ್ಮ ಮನಸ್ಸು ನಿರ್ಮಲ ಆಗ್ಬೇಕು. ಅನಂತೆ ನಿರ್ಮಲಂ ನಿರ್ಮಲೀಕರಣಂ ಪವಿತ್ರಂ ಪಾಪ ವಿನಾಶನಂ ಶ್ರೀಜಿನ ಗಂಧೋದಕಂ ವಂದೇ ಕರ್ಮಾಷ್ಟಕ ನಿವಾರಣಂ. ಇವತ್ತು ಭಗವಾನ್ರ ಅಭಿಷೇಕ ಮಾಡಿ ನಾ ಎಲ್ಲ ಆಕಳಿಗೂ ಗಂಧೋದಕ ಕೊಟ್ಟ ನಂತರ ಭಕ್ತರಿಗೆ ಕೊಟ್ಟೆನ್ಯ. ಮೊದಲು ಆಕಳಿಗೂ ಕೊಟ್ಟಿ, ನಂತರ ಭಕ್ತರಿಗೆ ಗಂಧೋದಕ ಕೊಟ್ನಿ. ಯಾಕಂದ್ರ ಅವತ್ರಿಂದ ನಮ್ಮ ಭವಿಷ್ಯ ಉಜ್ವಲ ಆಗುವುದದ, ಇನ್ನ ನಮ್ಮ ಭವಿಷ್ಯ ನಿರ್ಮಾಣ ಆಗುವುದದ. ಅಂತ ಕಾರ್ಯಕ್ಕೆ ನಾವೆಲ್ಲರೂ ಒಕ್ಕಟ್ಟಾಗಿ ದುಡಿಯೋಣ. ಜೈ ಬೋಲೋ ಅಹಿಂಸಾ ಪರಮೋ ಧರ್ಮಕಿ.
ಓಂ ಹ್ರೀಂ ಕೃಷಿಕೋದ್ಧಾರಕ ಶ್ರೀ ಋಷಭದೇವಾಯ ನಮೋ ನಮಃ. ಓಂ ಹ್ರೀಂ ಕೃಷಿಕೋದ್ಧಾರಕ ಶ್ರೀ ಋಷಭದೇವಾಯ.
ಓಂ ಹ್ರೀಂ ಕೃಷಿಕೋದ್ಧಾರಕ ಶ್ರೀ ಋಷಭದೇವಾಯ ನಮೋ ನಮಃ. ಓಂ ಹ್ರೀಂ ಕೃಷಿಕೋದ್ಧಾರಕ ಶ್ರೀ ಋಷಭದೇವಾಯ ನಮೋ. ಓಂ ಹ್ರೀಂ ಕೃಷಿಕೋದ್ಧಾರಕ ಶ್ರೀ ಋಷಭದೇವಾಯ ನಮೋ ನಮಃ. ಓಂ ಹ್ರೀಂ ಕೃಷಿಕೋದ್ಧಾರಕ ಶ್ರೀ ಋಷಭದೇವಾಯ ನಮೋ ನಮಃ. ಜಯ ಬೋಲೋ ಯುಗಾದಿ ಪುರುಷ ಕೃಷಿಕೋದ್ಧಾರಕ ಶ್ರೀ ಆದಿನಾಥ್ ಋಷಭದೇವ ಭಗವಾನ್ ಕಿ, ಕೃಷಿಕ ಧರ್ಮ ಕಿ, ವಿಜಯ ಮಹೋತ್ಸವ ಕಿ.
ಆಚಾರ್ಯ ಕುಂದಕೃಷ್ಣ.